ದೈವಿಕ ಉಂಗುರ ಅಂತಲೂ ಕೂಡ ಕರೀತಾರೆ ಇದನ್ನು. ಎಸ್ಪೆಷಲಿ Goobe Ungura, ಪವರ್ಫುಲ್ಲಾಗಿರ್ತಕ್ಕಂಥ ಒಂದು ಉಂಗುರ, ಸಿಲ್ವರ್ ಉಂಗುರ, ಸಿಲ್ವರ್. ಅದಕ್ಕೆ ಒಂದು ಜಂಪ್ ಕೂಡ ಹಾಕ್ಸಿರ್ತೀವಿ. ಹಣಕಾಸಿಂದ ಬೇಕಾ ಜಮ್ಮು, ಸ್ಮಾಲ್ ಜಂಪ್ ಹಾಕಿಸ್ತೀವಿ. ಹಾಗೆ ಸೊ ನಿಮಗೆ ಶತ್ರುಗಳು ನಾಶ ಆಗಬೇಕು, ಅದಕ್ಕೂ ನಿಮ್ಮ ಜಾತಕದಲ್ಲೇ ಇರುತ್ತೆ. ಯಾವ ಗ್ರಹ ಬಲವಾಗಿದೆ ಶತ್ರು ನಾಶ ಮಾಡೋದಕ್ಕೆ, ಅದನ್ನು ಕೂಡ ಜಮ್ ಹಾಕಿ ಮಾಡಿಸ್ಕೋಬೋದು. ಇಲ್ಲ ಹಣಕಾಸು ಬೇಕಾ ಹಣಕಾಸು ಮಾಡಿಸ್ಕೋಬೋದು. ಹಣಕಾಸು ಆಲ್ಮೋಸ್ಟ್ ಗೂಬೆ ಉಂಗುರದಲ್ಲೇ ಬಂದ್ಬಿಡುತ್ತೆ. ಈ ಜೆಮ್ ಅಂತಕ್ಕಂಥದ್ದು ಆ ಎನರ್ಜಿನ ಇನ್ನೂ ಸ್ಟ್ರಾಂಗ್ ಮಾಡುತ್ತೆ. ಈಗ Varamahalakshmi ಹಬ್ಬಕ್ಕೆ ಆಫರ್ ಕೊಡ್ತಾಯಿದ್ದೀವಿ. ಯಾರಿಗೆ Goobe Ungura ತಗೋತಾರೆ, ದೈವಿಕ ಉಂಗುರ, ಪ್ರತಿಯೊಬ್ಬರಿಗೂ ಕೂಡ ತಗೊಂಡವ್ರಿಗೆ ಕಣ್ಣು ದೃಷ್ಟಿ ಬ್ರಾಸ್ಲೆಟ್ನ ಫ್ರೀಯಾಗಿ ಕೊಡ್ತಾಯಿದ್ದೀವಿ. ಕಣ್ಣು ದೃಷ್ಟಿ, ನಾವೆಲ್ಲರೂ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಅದನ್ನು ಹಾಕ್ಕೊಂಡು ಹೋಗ್ಬೋದು. ಮನೇಲಿದ್ದಾಗ ನೆಗೆಟಿವ್ ಎನರ್ಜಿ ಇದ್ದರೆ ಹಾಕೋಬೋದು. ಜನಗಳ ಕಣ್ಣು ದೃಷ್ಟಿ ಅವಾಯ್ಡ್ ಆಗೋದಕ್ಕೆ ಆ ಒಂದು ಬ್ರಾಸ್ಲೆಟ್ನ ಹಾಕೋಬೋದು. ಚಿತ್ರದಲ್ಲಿ ಆಲ್ರೆಡಿ ನೋಡ್ತಾ ಇದ್ದೀರಾ. ಆಗಸ್ಟ್ ಎಂಟನೇ ತಾರೀಕಿಗೆ ಈ ಆಫರ್ನ ಲಾಸ್ಟ್ ಮಾಡ್ತೀವಿ. ಸೇಲ್ ಕೂಡ ಲಾಸ್ಟ್ ಮಾಡ್ತೀವಿ. ಓನ್ಲಿ ಎಂಟೇ ದಿನ ಇಲ್ಲಿಂದ. ಓಂ ಶುಂ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು Varamahalakshmi ಹಬ್ಬಕ್ಕೆ ಒಂದು ಉಂಗುರ, ದೈವಿಕ ಉಂಗುರ ಅಂತಲೂ ಕೂಡ ಕರೀತಾರೆ ಇದನ್ನು. ಎಸ್ಪೆಷಲಿ Goobe Ungura. ಸೊ ಇದಕ್ಕೆ ಲಕ್ಷ್ಮಿಯ ಸ್ವರೂಪ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಕೃಪೆ, ಲಕ್ಷ್ಮಿಯ ಸ್ವರೂಪ ಅಂತಲೂ ಕೂಡ ಕರೀತಾರೆ. ಪವರ್ಫುಲ್ಲಾಗಿರ್ತಕ್ಕಂಥ ಒಂದು ಉಂಗುರ, ಸಿಲ್ವರ್ ಉಂಗುರ, ಸಿಲ್ವರ್. ಅದಕ್ಕೆ ಒಂದು ಜಂಪ್ ಕೂಡ ಹಾಕ್ಸಿರ್ತೀವಿ. ಹಣಕಾಸಿಂದ ಬೇಕಾ ಜಮ್ಮು, ಸ್ಮಾಲ್ ಜಂಪ್ ಹಾಕಿಸ್ತೀವಿ. ಹಾಗೆ ಸೊ ನಿಮಗೆ ಶತ್ರುಗಳು ನಾಶ ಆಗಬೇಕು, ಅದಕ್ಕೂ ನಿಮ್ಮ ಜಾತಕದಲ್ಲೇ ಇರುತ್ತೆ. ಯಾವ ಗ್ರಹ ಬಲವಾಗಿದೆ ಶತ್ರು ನಾಶ ಮಾಡೋದಕ್ಕೆ, ಅದನ್ನು ಕೂಡ ಜಮ್ ಹಾಕಿ ಮಾಡಿಸ್ಕೋಬೋದು. ಇಲ್ಲ ಹಣಕಾಸು ಬೇಕಾ ಹಣಕಾಸು ಮಾಡಿಸ್ಕೋಬೋದು. ಹಣಕಾಸು ಆಲ್ಮೋಸ್ಟ್ ಗೂಬೆ ಉಂಗುರದಲ್ಲೇ ಬಂದ್ಬಿಡುತ್ತೆ. ಈ ಜೆಮ್ ಅಂತಕ್ಕಂಥದ್ದು ಆ ಎನರ್ಜಿನ ಇನ್ನೂ ಸ್ಟ್ರಾಂಗ್ ಮಾಡುತ್ತೆ. ಹಣನ ಇನ್ನೂ ಸ್ಟ್ರಾಂಗ್ ಮಾಡ್ಕೋಬೇಕಾ ಹಾಕೋಬೋದು. ಶತ್ರುಗಳನ್ನ ನಾಶ ಮಾಡ್ಕೋಬೇಕಾ ಹಾಕೋಬೋದು. ಯಾವ್ಯಾವ ವಿಚಾರಕ್ಕೆ ಹಾಕಿಸ್ಬೇಕು, ನಿಮ್ಮ ಪವರ್ಫುಲ್ ಪ್ಲ್ಯಾನೆಟ್ಗೆ ಹಾಕಿಸ್ತಕ್ಕಂಥದ್ದು. ಇದುವರೆಗೂ ಒಂದು ಆರು ತಿಂಗಳು ಮುಂಚೆ ಇದನ್ನು ಹೇಳಿದ್ವಿ, ನಮ್ಮ ಈ ಎಪಿಸೋಡಲ್ಲೇ ಕೊಟ್ಟಿದ್ವಿ. ಐದು ಸಾವಿರಕ್ಕೂ ಹೆಚ್ಚು ಜನ ತೊಗೊಂಡಿದ್ದಾರೆ. ಸೊ ಈಗ Varamahalakshmi ಹಬ್ಬಕ್ಕೆ ಆಫರ್ ಕೊಡ್ತಾಯಿದ್ದೀವಿ. ಯಾರಿಗೆ Goobe Ungura ತಗೋತಾರೆ, ದೈವಿಕ ಉಂಗುರ, ಪ್ರತಿಯೊಬ್ಬರಿಗೂ ಕೂಡ ತೊಗೊಂಡವ್ರಿಗೆ ಕಣ್ಣು ದೃಷ್ಟಿ ಬ್ರಾಸ್ಲೆಟ್ನ ಫ್ರೀಯಾಗಿ ಕೊಡ್ತಾಯಿದ್ದೀವಿ. ಕಣ್ಣು ದೃಷ್ಟಿ, ನಾವೆಲ್ಲರೂ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಅದನ್ನು ಹಾಕ್ಕೊಂಡು ಹೋಗ್ಬೋದು. ಮನೇಲಿದ್ದಾಗ ನೆಗೆಟಿವ್ ಎನರ್ಜಿ ಇದ್ದರೆ ಹಾಕೋಬೋದು. ಜನಗಳ ಕಣ್ಣು ದೃಷ್ಟಿ ಅವಾಯ್ಡ್ ಆಗೋದಕ್ಕೆ ಆ ಒಂದು ಬ್ರಾಸ್ಲೆಟ್ನ ಹಾಕೋಬೋದು. ಚಿತ್ರದಲ್ಲಿ ಆಲ್ರೆಡಿ ನೋಡ್ತಾ ಇದ್ದೀರಾ.
ಸೊ ಗೂಬೆ ಉಂಗುರ ತುಂಬ ಇತಿಹಾಸ ಹೊಂದಿರತಕ್ಕಂಥ ಒಂದು ಉಂಗುರ ಇದು. ಸೊ ಶಾಸ್ತ್ರದಲ್ಲಿ ಪವರ್ಫುಲ್ಲಾಗಿ ಕೊಟ್ಟಿದ್ದಾರೆ. ಸೊ ಹಣದ ಇಂಪ್ರೂವ್ಮೆಂಟ್ಗೆ ಹಾಕ್ಕೊಳ್ಳಿ, ಶತ್ರುಗಳನ್ನ ನಾಶ ಮಾಡಬೇಕಾ ಆ ಜಮ್ಮಲ್ಲಿ ಹಾಕೋಬೇಕು. ಸೊ ಈ ರೀತಿ ನಮಗೆ ಪ್ರತಿಯೊಂದು ಪ್ರಾಣಿಯ ಎನರ್ಜಿ ಒಂದು ಸೂಚನೆ ಕೊಡ್ತಾ ಇರುತ್ತೆ. ಅದರಿಂದ ಬರ್ತಕ್ಕಂಥ ವೈಬ್ಸ್ ಮನುಷ್ಯನಲ್ಲಿ ಬಹಳಷ್ಟು ಚೇಂಜಸ್ನ ತಗೊಬರುತ್ತೆ. ಆಗಸ್ಟ್ ಎಂಟನೇ ತಾರೀಕಿಗೆ ಈ ಆಫರ್ನ ಲಾಸ್ಟ್ ಮಾಡ್ತೀವಿ, ಸೇಲ್ ಕೂಡ ಲಾಸ್ಟ್ ಮಾಡ್ತೀವಿ. ಓನ್ಲಿ ಎಂಟೇ ದಿನ ಇಲ್ಲಿಂದ ಆಗಸ್ಟ್ ಎಂಟು ವರಮ Varamahalakshmi ಹಬ್ಬಕ್ಕೆ ಮಾತ್ರ ಕೊಡ್ತಾ ಇರ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಕೂಡ. ಯಾರ್ಯಾರಿಗೆ ಬೇ ಬೇಕು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ ಅದ್ರ ಬಗ್ಗೆ ತಿಳ್ಕೊಳ್ಳಿ, ಆಮೇಲೆ ತೊಗೊಂಡು ತೊಗೊಳ್ತಕ್ಕಂಥದ್ದನ್ನು ನೀವು ಮಾಡ್ಬೋದು. ಸುಮ್ಮನೆ ನನಗೆ ಯಾವುದಾಗತ್ತೆ ಅದಾಗತ್ತೆ ಸುಮ್ಮ ಸುಮ್ಮನೆ ದಯವಿಟ್ಟು ಯಾರು ಮೆಸೇಜ್ ಹಾಕೋಕ್ಕೆ ಹೋಗ್ಬೇಡಿ. ಯಾರಿಗೆ ಬೇಕು ಅದು ಆ ಕಾಸ್ಟ್ ಇಷ್ಟು ಅಂತ ಇರುತ್ತೆ, ಪೇ ಮಾಡಿ. ನಿಮ್ಗೆ ಯಾವ ಜೆಮ್ ಆಗುತ್ತೆ ನೋಡ್ತೀವಿ, ಹಾಕಿಸ್ತೀವಿ, ಕೊಡ್ತೀವಿ, ಕೊರಿಯರ್ ಬರುತ್ತೆ, ಯಾವುದೇ ಭಯ ಬೇಡ. ಏಕೆಂದರೆ ನಾವು ಏಳು ವರ್ಷದಿಂದ ಅಸ್ಟ್ರಾಲಜಿನ ಕೊಡ್ತಾ ಬಂದಿದ್ದೀವಿ ಜನಗಳಿಗೆ. ಎಷ್ಟು ಸತ್ಯ ಇದೆ ಅಸ್ಟ್ರಾಲಜಿ ಫಾಲೋ ಮಾಡೋರಿಗೆ ಗೊತ್ತೇ ಇದೆ. ನಾನು ಜ್ಯೋತಿಷ್ಯ ನಂಬಲ್ಲ ಅಂದವ್ರಿಗೆ ನಾವೇನೂ ಮಾಡೋಕ್ಕಾಗಲ್ಲ. ಇವೆಲ್ಲ ಹಾಕ್ಕೊಂಡ್ರೆ ಇಂಪ್ರೂವ್ಮೆಂಟ್ ಆಗ್ಬಿಡುತ್ತಾ? ಒಂದು ತರ್ಟಿ ಪರ್ಸೆಂಟ್ ಆಗೇ ಆಗುತ್ತೆ. ಭಗವಂತ ಖಾಲಿ ಪೇಜ್ ಕೊಟ್ಟಿರ್ತಾನೆ, ತರ್ಟಿ ಪರ್ಸೆಂಟ್ ಅಷ್ಟೇ ತುಂಬೋಕ್ಕಾಗೋದು, ಅದ್ರ ಮೇಲೆ ತುಂಬೋಕ್ಕಾಗಲ್ಲ. ಏಕೆಂದರೆ ಹಣೆ ಬರ ಅಂತಕ್ಕಂಥದ್ದು ಪ್ರೀ ಡಿಸೈಡೆಡು, ಯಾವುದನ್ನು ಚೇಂಜ್ ಮಾಡೋಕ್ಕಾಗಲ್ಲ. ಫೇಟ್ ಫೇಟ್ ಅಂತಕ್ಕಂಥದ್ದನ್ನು ನಾವೇನಾದರೂ ಸಣ್ಣ ಪುಟ್ಟದ್ದನ್ನು ಮಾಡ್ಕೋತಾ ಇದ್ದರೆ ಯಾರಿಗೆ ಗೊತ್ತು, ದೇವ್ರು ಹೆಚ್ಚಾಗಿ ಕೊಡ್ಬೋದಲ್ಲ. ಚೆನ್ನಾಗಿರೋ ಜಾತಕಕ್ಕೆ ಇದು ಹಾಕ್ಕೊಂಡ್ರೆ ಇನ್ನೂ ಸೂಪರಾಗಿ ಆಗ್ಬಿಡುತ್ತೆ. ವರ್ಸ್ಟಾಗಿದೆಯಾ ಸ್ವಲ್ಪ ಬರುತ್ತೆ, ಮೀಡಿಯಮ್ ಆಗಿದೆಯಾ ಸ್ವಲ್ಪ ಹೈ ಮಾಡುತ್ತೆ, ಲೋ ಇದೆಯಾ ಸ್ವಲ್ಪ ಮೀಡಿಯಮ್ ಮಾಡುತ್ತೆ. ಈ ರೀತಿ ಈ ಉಂಗುರಗಳು ನಮಗೆ ಈ ಜೆಮ್ ಸ್ಟೋನ್ಗಳಾಗಿರ್ಬೋದು, ಕ್ರಿಸ್ಟಾಲ್ ಎನರ್ಜಿಗಳಾಗಿರ್ಬೋದು ಹೆಲ್ಪ್ ಮಾಡುತ್ತೆ. ಸ್ವಲ್ಪ ಹೆಲ್ಪ್ ಮಾಡುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಪೂರ್ತಿ ಬದಲಾವಣೆ ಆಗ್ಬಿಡುತ್ತೆ, ಕೋಟ್ಯಾಧಿಪತಿಗಳಾಗ್ಬಿಡ್ತೀರಾ ನಾನು ಹೇಳ್ತಾ ಇಲ್ಲ. ಆ ಸ್ವಲ್ಪ ಸ್ವಲ್ಪ ಇಂಪ್ರೂವ್ಮೆಂಟ್ಗೆ ಇವೆಲ್ಲ ಬೇಕಾಗತ್ತೆ. ಜೀವನದಲ್ಲಿ ನೀವು ಒಂದು ಜಾಬ್ಗೆ ಹೋಗ್ತಾ ಇರ್ತೀರ, ಸ್ಯಾಲ್ರಿ ಕೊಡ್ತಾ ಇರ್ತಾರೆ, ಬೋನಸ್ ಕೊಟ್ಟರೆ ಖುಷಿ ಆಗುತ್ತೆ ತಾನೆ. ಏ ವರ್ಷಕ್ಕೊಂದು ಬೋನಸ್ ಕೊಡ್ತಾಯಿದ್ದಾರೆ, ಇಷ್ಟು ಸಾವಿರ ನಂಗೆ ಸಂಬಳ ಕೊಡ್ತಾಯಿದ್ರು, ಐದು ಸಾವಿರನೋ ಹತ್ತು ಸಾವಿರನೋ ಹದಿನೈದು ಸಾವಿರ ನನಗೇನೋ ಒಂದು ಬೋನಸ್ ಕೊಡ್ತಾಯಿದ್ದಾರೆ, ಅದು ಖುಷಿ. ಬೋನಸ್ ಬಂದಾಗ ಹಂಗೇನೆ ನಮ್ಮ ಜಾತಕ ಅನ್ನೋದು ಅಸಲಿ. ಬೋನಸ್ ಬೇಕಾ ಹಾಕೋಬೇಕು ಉಂಗುರಗಳು, ಕೆಲವು ಮಂತ್ರಗಳು. ಸೊ ನಮ್ಮ ಪರಿಸ್ಥಿತಿ ತಕ್ಕಂತೆ ಮ್ಯಾಚ್ ಮಾಡ್ಕೋಬೇಕು. ಹಣೆ ಬರ ಬದಲಾಗಲ್ಲ, ಅದನ್ನು ಎನ್ಹ್ಯಾನ್ಸ್ ಮಾಡಲಿಕ್ಕೆ ಈ ಗೂಬೆ ಉಂಗುರ ಆಗಿರ್ಬೋದು, ಜೆಮ್ ಸ್ಟೋನ್ಸ್ ಆಗಿರ್ಬೋದು ಹೆಲ್ಪ್ ಆಗುತ್ತೆ. ಸಣ್ಣದಾಗಿರ್ತಕ್ಕಂಥ ಜೆಮ್ಮಲ್ಲಿ ನಿಮ್ಗೆ ಯಾವುದಕ್ಕೆ ಬೇಕು, ಶತ್ರು ನಾಶಕ್ಕೆ ಬೇಕಾ, ಹಣಕಾಸಿನ ಇಂಪ್ರೂವ್ಮೆಂಟ್ ಇನ್ನೂ ಜಾಸ್ತಿ ಆಗಬೇಕು ಹಾಕಿಸ್ಕೋಬೋದು. ಇದು ಎರಡಕ್ಕೂ ಉಪಯುಕ್ತ. ಇಲ್ಲ ಸರ್ ನಂಗೆ ಹಣಕಾಸು ಇಂಪ್ರೂವ್ಮೆಂಟ್ ಆಗಬೇಕು, ಶತ್ರುಗಳು ಸ್ವಲ್ಪ ನಮಗೆ ನಾಶ ಆಗಬೇಕು, ಕಣ್ಣು ದೃಷ್ಟಿ ಬೀಳಬಾರ್ದು ಅನ್ನೋರಿಗೆ ಆ ಜೆಮ್ನು ಕೂಡ ನಿಮ್ಮ ಗ್ರಹ ನೋಡೆ ಹಾಕಿಸ್ತೀವಿ, ವರಿ ಮಾಡೋದು ಬೇಡ. ಸೊ ಆಗಸ್ಟ್ ಎಂಟು ಎಂಡ್ ಆಗುತ್ತೆ. ದಯವಿಟ್ಟು ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು. ಅಲ್ಲಿ ಪಟ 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 WhatsApp ಮೆಸೇಜ್ ಅಂತೂ ಸಿಕ್ಕಾಪಟ್ಟೆ ಬರುತ್ತೆ, ನಂಗೆ ಗೊತ್ತಿದೆ.
ರಿಪ್ಲೈ ಮಾಡೋವರೆಗೂ ದಯವಿಟ್ಟು ವೆಯ್ಟ್ ಮಾಡಿ, ಸಮಾಧಾನದಿಂದ ಕಾಯಿರಿ. ಕೊರಿಯರ್ ಬರೋ ತನಕ ತಗೊಳ್ಳಿ, ಯಾವುದೇ ಭಯ ಬೇಡ. ಜನಗಳಲ್ಲಿ ಇದ್ದಿದ್ದೆ ಡೌಟ್ಸು, ಈ ಡೌಟ್ಸನ್ನು ಕಾಯಿಲೆ ಹೋಗಲ್ಲ. ಮೋಸ ಮಾಡೋವನ್ನ ಬೇಗ ನಂಬ್ತಾರೆ, ಒಳ್ಳೆಯವನ್ನ ನಂಬಲ್ಲ, ಅಂಥ ಕಾಲ ಇದು. ಓಕೆ, ಅದೇನೇ ಇರಲಿ, ನಮ್ಮ ಕೆಲಸ ನಾವು ಮಾಡೋಣ. ದೇವರು ಯಾರ ಹತ್ರ ಏನು ಎಲ್ಲಿ ಕಳಿಸ್ಬೇಕು, ತಗೋಬೇಕು, ಯಾರ ಹತ್ರ ಏನು ಗೈಡ್ ಕೊಡಿಸ್ಬೇಕು, ಬಿಡಬೇಕು, ಭಗವಂತಂಗೆ ಗೊತ್ತೇ ಇದೆ. ಸೊ ಎಲ್ಲ ವಿಧಿ ನಿರ್ಣಯ, ವಿಧಿ ನಿರ್ಣಯ. ಸೊ ಜ್ಯೋತಿಷ್ಯ ಶಾಸ್ತ್ರವನ್ನು ನಾವು ಬಳಸ್ತಕ್ಕಂಥದ್ದು ಪರಿಹಾರಕ್ಕಲ್ಲ, ನಿಮ್ಮ ಹಣೆ ಬರದಲ್ಲಿ ಗುಡ್ಡಿದೆಯಾ ಬ್ಯಾಡಿದೆಯಾ ತಿಳ್ಕೊಳ್ಳಿ ಅಂತ ಅಷ್ಟೇ. ಎನ್ಹ್ಯಾನ್ಸ್ ಮಾಡಲಿಕ್ಕೆ ಉಂಗುರಗಳು, ರುದ್ರಾಕ್ಷಿಗಳು, ಕ್ರಿಸ್ಟಲ್ ಬ್ರಾಸ್ಲೆಟ್ ಎನರ್ಜಿನ ಬೂಸ್ಟ್ ಮಾಡ್ಕೊಳ್ಳಿಕ್ಕೆ ಇವು ಹೆಲ್ಪ್ ಮಾಡ್ತವೆ. ಜಾತಕ ಚೆನ್ನಾಗಿದ್ರೆ ನೀವು ಯಾವ ಜ್ಯೋತಿಷನೂ ಬೇಡ, ಯಾವ ಉಂಗುರನೂ ಬೇಡ, ಯಾವುದು ಬೇಡ ರೀ. ಜಾತಕ ಚೆನ್ನಾಗಿರೋರು ಫಸ್ಟ್ ಆಫ್ ಆಲ್ ಜ್ಯೋತಿಷ ಕೇಳೋಕ್ಕೆ ಹೋಗಲ್ಲ. ತುಂಬ ಚೆನ್ನಾಗಿರ್ಬೇಕು ಜಾತಕ, ಒಂಬತ್ತು ಗ್ರಹಗಳು ಅಂಥವ್ರು ಅಷ್ಟು ಹೋಗೋದಿಲ್ಲ. ಯಾರಿಗೆ ಕಷ್ಟ ಇದೆ ಹೋಗ್ತಾರೆ, ಮೀಡಿಯಮ್ ಆಗಿದೆಯಾ ಹೋಗ್ತಾರೆ, ಹೈ ಇದೆಯಾ ಹೋಗ್ತಾರೆ. ಚೆನ್ನಾಗಿರೋರು ಹೋಗ್ಬೋದು, ಆದರೆ ಅಷ್ಟು ಫಾಲೋ ಮಾಡೋದಿಲ್ಲ. ಸೊ ಹಂಗಂತ ಜ್ಯೋತಿಷ ಕೇಳೋರ್ದೆಲ್ಲ ಚೆನ್ನಾಗಿಲ್ಲ ಅಂತ ಅಲ್ಲ ಜಾತಕ. ಪ್ರತಿಯೊಬ್ಬ ಮನುಷ್ಯಗೂ ಕಷ್ಟ ಇದೆ ಇವತ್ತು. ಸೊ ಕಷ್ಟ ತಾತ್ಕಾಲಿಕವಾಗಿರುತ್ತೆ, ಸುಖನೂ ನೆಕ್ಸ್ಟ್ ಬರ್ತಾ ಇರುತ್ತೆ, ಮತ್ತೆ ಕಷ್ಟ ಬರ್ತಾ ಇರುತ್ತೆ. ಆ ಕಷ್ಟ ಬಂದಾಗ ಕಡಿಮೆ ಮಾಡ್ಕೊಳ್ಳಿಕ್ಕೆ, ಗುಡ್ಡಿದ್ದಾಗ ಸ್ವಲ್ಪ ಎನ್ಹ್ಯಾನ್ಸ್ ಮಾಡ್ಕೊಳ್ಳಿಕ್ಕೆ ನಮಗೆ ಉಂಗುರ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಮಂತ್ರಗಳಾಗಿರ್ಬೋದು ಹೆಲ್ಪ್ ಮಾಡೇ ಮಾಡುತ್ತೆ. ಇದನ್ನು ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಇದೇನೋ ಹಾಕೊಂಬಿಟ್ರೆ ಹಂಗಾಗ್ಬಿಡುತ್ತಂತೆ, ಹಿಂಗಾಗ್ಬಿಡುತ್ತಂತೆ, ಗೊಜ್ಜಾಗ್ಬಿಡುತ್ತಂತೆ, ಎಷ್ಟೋ ಜನ ಮಾತಾಡ್ತಾರೆ. ವ್ಯಂಗ್ಯಗಳು, ವ್ಯಂಗ್ಯ ಮಾಡೋರು ಇದ್ದೇ ಇರ್ತಾರೆ ಜೀವನದಲ್ಲಿ, ತಲೆ ಕೆಡಿಸ್ಕೊಳ್ಳೋದು ಬೇಡ. ನಾವು ವ್ಯಂಗ್ಯ ಮಾಡೋರ ಬಗ್ಗೆ ಅಷ್ಟೊಂದು ಮಾತಾಡೋಕ್ಕೆ ಹೋಗಲ್ಲ, ಯಾಕೆಂದ್ರೆ ಅವ್ರು ಬುದ್ಧಿ ಇಲ್ಲದೆ ಇರೋರು. ಬುದ್ಧಿ ಇಲ್ಲದೆ ಇರೋರನ್ನ ನಾವು ತೊಗೊಬಂದಿಲ್ಲಿ ಮಾತಾಡಿದರೆ ನಮ್ಮ ಟೈಮ್ ವೇಸ್ಟ್, ಕರೆಕ್ಟ್ ಅಲ್ವಾ? ಸೊ ಯಾರ್ಯಾರಿಗೆ ಬೇಕು ಬೇಗ ಬೇಗ ಬೈ ಮಾಡ್ಕೊಳ್ಳಿ. ಎಂಟೇ ದಿನ ಸೇಲ್ ಮಾಡೋದು, ಅದ್ರ ಮೇಲೆ ಮಾಡಲ್ಲ. ಮುಂಚೆ ಆರು ತಿಂಗಳು ಮುಂಚೆ ಕೊಟ್ಟಿದ್ದೋ, ಇನ್ನು ನೆಕ್ಸ್ಟ್ ಯಾವತ್ತು ಕೊಡ್ತೀವೋ ಗೊತ್ತಿಲ್ಲ. ಸದ್ಯಕ್ಕೆ ಆಫರ್ ತಗೊಳ್ಳಿ, ಕಣ್ಣು ದೃಷ್ಟಿ ಬ್ರಾಸ್ಲೆಟ್ ಹಾಕ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ಮುಗಿಸೋಣ. ಶ್ರೀ ಕೃಷ್ಣಾರ್ಪಣಮಸ್ತು.